ಎಲ್ರಿಗೂ ನಮಸ್ತೆ. ನನ್ನ ಹೆಸರು ರಮ್ಯಾ ಅಂತ. SEHGAL FOUNDATION ಕೃಷಿ ಜ್ಯೋತಿ ಅನ್ನೋ ಒಂದು ಕಾರ್ಯಕ್ರಮ ಯೋಜನೆ ಅವನಿ ಹೋಬಳಿಯಲ್ಲಿ 20 ವಿಲೇಜ್ಗಳಲ್ಲಿ ಈಗ ಕಳೆದ 2 ವರ್ಷಗಳಿಂದ ಮಾಡ್ತಾ ಇದೀವಿ. ಮೊದಲನೇ ವರ್ಷ ನಾವು 10 ವಿಲೇಜ್ಗಳನ್ನ ತಗೊಂಡು ಕೃಷಿ ಮತ್ತು ನೀರಿಗೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ವಿ. ಈಗ ಲಾಸ್ಟ್ ಇಯರ್ 2023 ಅಕ್ಟೋಬರ್ನಿಂದ ಇನ್ನ 10 ಹಳ್ಳಿಗಳನ್ನ ಎಕ್ಸ್ಟ್ರಾ ತಗೊಂಡು ಅವುಗಳಲ್ಲಿ ನಾವು ಕೃಷಿಗೆ ಸಂಬಂಧಪಟ್ಟಂತ, ನೀರಿಗೆ ಸಂಬಂಧಪಟ್ಟಂತ ಹಾಗೂ ಜನಗಳಿಗೆ ಸರ್ವತೋಮುಖ ಅಭಿವೃದ್ಧಿಗೆ ಸಂಬಂಧಪಟ್ಟಂತ ಕೆಲಸಗಳನ್ನ ಮಾಡ್ತಾ ಬಂದಿದೀವಿ. ಇವತ್ತು ನಾವಿಲ್ಲಿ ಏನ್ ನೋಡ್ತಾ ಇದೀವಿ ಅನ್ನೋದು SI Anantapur ಅನ್ನೋ ಒಂದು ಗ್ರಾಮ, ಅದು ಸಹ ನಮ್ಮ ಕೃಷಿ ಜ್ಯೋತಿ ಯೋಜನೆಗೆ ಬರುವಂತ ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ಈ ಒಂದು ಕೆರೆನ ಸುಮಾರು 14 ಎಕರೆ, ಸುಮಾರು 14 ಎಕರೆ ಇರುವಂತಹ ಕೆರೆನ ನಾವು ತಗೊಂಡು ಮೊದಲನೇದಾಗಿ ಊರಲ್ಲಿ ಹೋಗಿ ಗ್ರಾಮ ಸಭೆಗಳನ್ನ ಮಾಡಿ ಅವ್ರ ಜೊತೆ ಈ ಕೆರೆ ಡೆವಲಪ್ಮೆಂಟ್ ಮಾಡಿದ್ರೆ ಈ ಊರಿಗೆ ಮತ್ತೆ ಅಕ್ಕಪಕ್ಕದ ಊರಿಗೆ ಹೆಲ್ಪ್ ಆಗುತ್ತೆ ಅಂತ ತಿಳ್ಕೊಂಡು ಅದ್ರ ಕನ್ಫರ್ಮೇಶನ್ ತಗೊಂಡು ಸಂಬಂಧಪಟ್ಟಂತ ಇಲಾಖೆಗಳಿಂದ ನಾವು NOC letters ಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಈ ಕೆರೆನ ಅಭಿವೃದ್ಧಿ ಮಾಡಿಸ್ತಾ ಇದೀವಿ. ಇಲ್ಲಿ ಸುಮಾರು 32 ಕ್ಯೂಬಿಕ್ ಮೀಟರ್ ಅಷ್ಟು ನಾವು ಹೂಳನ್ನ, ಕೆರೆಯಲ್ಲಿರುವಂತ ಹೂಳನ್ನ ತೆಗೆದಿದ್ವಿ. ಆ ಮಣ್ಣನ್ನ ಗ್ರಾಮದ ಜನತೆ ಮತ್ತೆ ಅಕ್ಕಪಕ್ಕದ ಗ್ರಾಮದ ಜನತೆ ಬಳಸ್ಕೊಂಡಿದ್ದಾರೆ. ಅದನ್ನ ನಾವು ಮಣ್ಣು ಪರೀಕ್ಷೆ ಕೂಡ ಕಳ್ಸಿದೀವಿ. ಅದ್ರಲ್ಲಿ ಬರುವಂತಹ ಅಂದ್ರೆ ಎಲ್ಲರಿಗೂ ಗೊತ್ತಿರೋ ಹಂಗೆ ಕೆರೆಯಲ್ಲಿರುವಂತಹ ಮಣ್ಣಲ್ಲಿ ಪೋಷಕಾಂಶಗಳು, ನಾವೇನ್ ನ್ಯೂಟ್ರಿಯೆಂಟ್ಸ್ ಅಂತ ಕರಿತೀವಿ, ಅದು ತುಂಬಾ ಚೆನ್ನಾಗಿರುತ್ತೆ. ಅದರಿಂದ ರೈತರಿಗೆ ಬರುವಂತ ಇಳುವರಿ ಕೂಡ ಮುಂಚೆ ಅವ್ರ ಏನ್ ಪಡಿತಾ ಇದ್ರು ಇಳುವರಿ, ಅದಕ್ಕಿಂತ ಇವಾಗ ಇಳುವರಿ ಇನ್ನೂ ಹೆಚ್ಚಿಗೆ ಆಗುತ್ತೆ. ಆ ಒಂದು ಉದ್ದೇಶದಲ್ಲಿ ರೈತರಿಗೆ ನಾವು ಯಾವುದೇ ರೀತಿ ದುಡ್ಡನ್ನ ತಗೊಳ್ದೆ ಮಣ್ಣನ್ನ ಅವ್ರಿಗೆ ಅವ್ರದೇ ಟ್ರ್ಯಾಕ್ಟರ್ ಮಾತ್ರ ಅವ್ರ ಕಡೆಯಿಂದ ತಗೊಂಡು ಮಣ್ಣನ್ನ ಅವ್ರ ಜಮೀನಿಗೆ ಹೊಡೆಸ್ಕೊಡ್ತಾ ಇದೀವಿ. ಇದು ಈ 32,000 ಕ್ಯೂಬಿಕ್ ಮೀಟರ್ ನಾವು ಡಿಸಿಲ್ಟೇಷನ್ ಮಾಡಿರೋದ್ರಿಂದ ಮುಂಚೆ ಅಂದ್ರೆ ಪ್ರೀವಿಯಸ್ ಇಯರ್ ಗೆ ಕಂಪೇರ್ ಮಾಡಿದ್ರೆ ಇವಾಗ 3 ಕೋಟಿ 20 ಲಕ್ಷದಷ್ಟು ನೀರು ಎಕ್ಸ್ಟ್ರಾ ಸ್ಟೋರ್ ಆಗುತ್ತೆ. 3 ಕೋಟಿ 20 ಲಕ್ಷ ಲೀಟರ್ಸ್ ನೀರು ಎಕ್ಸ್ಟ್ರಾ ಸ್ಟೋರ್ ಆಗುತ್ತೆ. ಅಷ್ಟು ಕೆಪಾಸಿಟಿ ಇವಾಗ ಈ ಕೆರೆ ಹೊಂದಿದೆ. ಅದ್ರ ಜೊತೆಗೆ ನಾವು 500 ಮೀಟರ್ಸ್ ಆ ಕೆರೆ ಕಟ್ಟೆ ಏನಿದೆ ಅದ್ರಲ್ಲಿರುವಂತ ಜಂಗಲ್ ಕ್ಲಿಯರೆನ್ಸ್ ಮಾಡಿ ಆ ಕಟ್ಟೆ ಸ್ಟ್ರೆಂಥನಿಂಗ್ ಕೂಡ ಮಾಡಿದ್ವಿ. ಅದೇ ರೀತಿ ಎಂಬ್ಯಾಕ್ಮೆಂಟ್ ಅಂದ್ರೆ ಕೆರೆ ಸುತ್ತ ಒಂದು 200 ಮೀಟರ್ ಅಷ್ಟು ರೋಡ್ ನ ಮಾಡಿದೀವಿ. ಅದೇ ರೀತಿ ಇಲ್ಲಿ ಒಂದು ವ್ಯೂ ಪಾಯಿಂಟ್ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅಂದ್ರೆ ಜನಗಳಿರ್ಬೋದು, ಯಾರಾದ್ರೂ ಬಂದ್ರೆ ಇಲ್ಲಿ ನಿಂತ್ಕೊಂಡು ಕೆರೆನ ವೀಕ್ಷಣೆ ಮಾಡ್ಬೋದು. ಆ ಒಂದು ಉದ್ದೇಶನ ಇಟ್ಕೊಂಡು ಇಲ್ಲಿ ವ್ಯೂ ಪಾಯಿಂಟ್ ಅನ್ನೋದನ್ನ ಕೂಡ ಕನ್ಸ್ಟ್ರಕ್ಷನ್ ಮಾಡ್ತಿದೀವಿ. ಅದ್ರ ಸುತ್ತ ನಾವು ಫೆನ್ಸಿಂಗ್ ನ ಕನ್ಸ್ಟ್ರಕ್ಟ್ ಮಾಡ್ತೀವಿ. ಅದ್ರ ಜೊತೆಗೆ ಸೋಲಾರ್ ಲೈಟ್ ಗಳನ್ನ ಹಾಕಿದೀವಿ. ಇಷ್ಟೆಲ್ಲಾ ಕಾರ್ಯಕ್ರಮಗಳನ್ನ ಈ ಕೆರೆ ಅಂದ್ರೆ ಈ ಕೆರೆನ ಓವರ್ ಆಲ್ ಆಗಿ ಡೆವಲಪ್ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಜನಗಳ ಸಹಾಯದಿಂದ, ಅಂದ್ರೆ ಎಲ್ಲ SI Anantapur ಗ್ರಾಮದ ಜನಗಳ ಸಹಾಯದಿಂದ ನಾವು SEHGAL FOUNDATION ಕಡೆಯಿಂದ ಈ ಕೆರೆನ ಅಭಿವೃದ್ಧಿ ಮಾಡ್ತೀವಿ.
ಕಾಮಗಾರಿ ಕಂಪ್ಲೀಟ್ ಯಾವಾಗ ಆಗ್ಬೋದು ಮೇಡಮ್?
ಇನ್ನೊಂದು ಮಾರ್ಚ್ 5ನೇ ತಾರೀಕು ಒಳಗೆ ಕಂಪ್ಲೀಟ್ ಆಗುತ್ತೆ ಸರ್.
ಗ್ರಾಮಸ್ಥರುಗಳು ಮತ್ತೆ PDO ಇರ್ಬೋದು, ಪಂಚಾಯತಿ ಕಡೆಯಿಂದ ಮತ್ತೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಎಲ್ಲ ಕರೆಸ್ಬಿಟ್ಟು ಹ್ಯಾಂಡ್ ಓವರ್ ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ನಾವೊಂದು ಏನು ಕೆರೆ ಬಳಕೆದಾರರ ಸಂಘ ಅಂತ ಒಂದು ಗ್ರಾಮಸ್ಥರನ್ನೇ ಸೇರಿಸಿ ಒಂದು ಸಂಘ ಮಾಡಿದೀವಿ. ನಾವು ಇಲ್ಲಿಂದ ಹೋದ್ಮೇಲೆ ಕೂಡ ಈ ವರ್ಕ್ ಏನಾಗಿದೆ ಅಥವಾ ಕೆರೆಗೆ ಸಂಬಂಧಪಟ್ಟಾಗೆ ಯಾವುದೇ ರೀತಿ ಕೆಡುಕಾಗ್ಬಾರ್ದು, ಹಾಳಾಗ್ಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಕೆರೆ ಬಳಕೆದಾರರ ಸಂಘ ಮಾಡಿರೋದು. ಅವರಿಗೆ ಈ ಕೆರೆನ ಮತ್ತೆ ಪಂಚಾಯತಿಗೆ ಅಂದ್ರೆ ಹ್ಯಾಂಡ್ ಓವರ್ ಮಾಡ್ತೀವಿ ಈ ಕೆರೆನ. ಸರ್, ನಮ್ದು ನಾನು ಹೇಳ್ದಂಗೆ SEHGAL FOUNDATION ನಾವು ಮುಖ್ಯವಾಗಿ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತೀವಿ ಸರ್. ಅದರಲ್ಲಿ ಒಂದು ಕೃಷಿಗೆ ಸಂಬಂಧಪಟ್ಟಂತ ಕಾರ್ಯಕ್ರಮ, ಇನ್ನೊಂದು ನೀರಿಗೆ ಸಂಬಂಧಪಟ್ಟಂತದ್ದು, ಇನ್ನೊಂದು ಶಿಕ್ಷಣಕ್ಕೆ ಸಂಬಂಧಪಟ್ಟಂತದ್ದು ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದೀವಿ. ಈಗ ಕೋಲಾರ ಜಿಲ್ಲೆಯಲ್ಲಿ ನಾವು ಒಂದು ವಾಲ್ಮಾರ್ಟ್ ಬ್ಲಾಸ್ಟಿಂಗ್ FPOs Walmart ಅನ್ನೋ ಒಂದು ಪ್ರಾಜೆಕ್ಟ್ ಇದೆ. ಅದ್ರ ಜೊತೆಗೆ ಕೃಷಿ ಜ್ಯೋತಿ ಅನ್ನೋ ಒಂದು ಪ್ರಾಜೆಕ್ಟ್ ಇದೆ, NVIDIA ಅನ್ನೋ ಒಂದು ಪ್ರಾಜೆಕ್ಟ್ ಇದೆ, ಉತ್ತಮ್ ಗ್ರಾಮ್ ಇನಿಷಿಯೇಟಿವ್ ಅನ್ನೋ ಒಂದು ಪ್ರಾಜೆಕ್ಟ್ ಇದೆ. ಅದು ನಮ್ಮ SEHGAL FOUNDATION own funding ಇಂದ ಮಾಡ್ತಿರುವಂತಹ ಕಾರ್ಯಕ್ರಮ. ಅದರಲ್ಲಿ ನಾವು ರೈತರಿಗೆ ಕೃಷಿಗೆ ಸಂಬಂಧಪಟ್ಟಂಗೆ ಗೊಬ್ಬರಗಳನ್ನ ಕೊಡೋದಿರ್ಬೋದು, ಮತ್ತೆ ಟೆಕ್ನಿಕಲ್ ಇನ್ಫಾರ್ಮೇಶನ್ ನ ಕೊಡೋದಿರ್ಬೋದು, ಸೈಂಟಿಸ್ಟ್ ಗಳಿಂದ ಟೆಕ್ನಿಕಲ್ ಟ್ರೈನಿಂಗ್ ನ ಕೊಡೋದಿರ್ಬೋದು, ಮತ್ತೆ ಎಕ್ಸ್ಪೋಜರ್ಸ್ ನ ಕೊಡುವಂತದ್ದಿರ್ಬೋದು, ಈ ತರ ಮಾಡ್ತಾ ಇದೀವಿ. ನಾನು ಬ್ಲಾಸ್ಟಿಂಗ್ FPOs ಅಂತ ಏನ್ ಹೇಳಿದೆ, ಆ ವಾಲ್ಮಾರ್ಟ್ ಪ್ರಾಜೆಕ್ಟ್ ಅಲ್ಲಿ FPOs ನ ತಗೊಂಡು ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿರುವಂತ FPOs ನ ತಗೊಂಡು ಅವುಗಳಿಗೆ ಸಪೋರ್ಟ್ ಮಾಡಿ ಅವುಗಳನ್ನ ಸ್ಟ್ರೆಂಥನಿಂಗ್ ಮಾಡ್ತಿದೀವಿ. ಮತ್ತೆ ನಮ್ಮ SEHGAL FOUNDATION ಮುಖ್ಯ ಉದ್ದೇಶ ಅಂದ್ರೆ ಮಹಿಳೆಯರನ್ನ ಕೂಡ ಆರ್ಥಿಕವಾಗಿ ಮತ್ತೆ ಸಾಮಾಜಿಕವಾಗಿ ಎಲ್ಲಾ ರೀತಿಯಲ್ಲೂ ನಾವು ಅವ್ರನ್ನ ಮುಂದೆ ತರಬೇಕು ಅನ್ನೋ ಒಂದು ಮುಖ್ಯ ನಮ್ದು ಉದ್ದೇಶ ಆಗಿದೆ. ಆ ಒಂದು ಉದ್ದೇಶದಡಿಯಲ್ಲಿ ಸಹ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಎಷ್ಟೊಂದು ಕಾರ್ಯಕ್ರಮಗಳನ್ನ ಕೂಡ ನಾವು ಮಾಡ್ತಾ ಬಂದಿದ್ದೀವಿ. ಇದೇ ರೀತಿ ಇಲ್ಲಿ ಏನ್ ನಾವು SI ಕೆರೆ ಅಭಿವೃದ್ಧಿ ಮಾಡ್ತಿದೀವಲ್ಲ, ಅದೇ ರೀತಿ ನಾವು ಇನ್ನು ಅನೇಕ ಕಾರ್ಯಕ್ರಮದ ಅಡಿಯಲ್ಲಿ ಇನ್ನೂ ಅನೇಕ ಕೆರೆಗಳನ್ನ ಮಾಡಿದೀವಿ. ಒಂದು NVIDIA ಕಾರ್ಯಕ್ರಮದ ಅಡಿಯಲ್ಲಿ ಇರ್ಬೋದು, FEI ಅಂತ ಪ್ರಾಜೆಕ್ಟ್ ಇದೆ, ಆ ಕಾರ್ಯಕ್ರಮದ ಅಡಿಯಲ್ಲಿ ಇರ್ಬೋದು. ಈ ರೀತಿ ನಾವು ಅನೇಕ ಕೆರೆಗಳನ್ನ ಕೋಲಾರ ಜಿಲ್ಲೆಯಾದ್ಯಂತ, not only Mulbagal taluk, ಎಲ್ಲ ಕೋಲಾರ ಜಿಲ್ಲೆಯಲ್ಲಿ ಅನೇಕ ಕೆರೆಗಳನ್ನ ಅಭಿವೃದ್ಧಿ ಮಾಡ್ತಾ ಬಂದಿದ್ದೀವಿ.